Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರಲ್ವಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಬಿಟ್ಟು ದಶರಥ ರಾಮೇಶ್ವರ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಂಚಿ ದೇವರ ಅಂಬು ನಡೀತಾ ಇದೆ. ಹಂಗಾಗಿ ಸರಿ ಹೋಗೋಣ ಅಂತ ಬಿಟ್ಟು ಬೇಗ ಬೇಗ ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ನಮ್ಮ ಪಾಪು ರೆಡಿ ಮಾಡ್ಸೋದಕ್ಕೆ ಕೇಳಬೇಕಾ, ಸಿಕ್ಕಾಪಟ್ಟೆ ಟೈಮ್ ಆಗ್ತಿತ್ತು. ಸರಿ ಅಂತ ಬಿಟ್ಟು ಬೇಗ ಬೇಗ ನಮ್ಮ ಅಮ್ಮ ಅಮ್ಮ ಎಲ್ಲ ರೆಡಿ ಆದರು. ಆಮೇಲೆ ಪಾಪು ಸ್ನಾನ ಮಾಡ್ಕೊಂಡ್ ಬರೋಕೆ ಹೋದಾಗ ನಾನು ಅವಾಗ ರೆಡಿ ಆಗ್ತಾಯಿದ್ದೆ. ಹಾಗಾಗಿ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಟ್ವಿ. ಆಮೇಲೆ ನಮ್ಮ ರಾಖಿ ಅಂದರೆ ನಾವು ಹೋಗ್ಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ. ನಮ್ಮ ರಾಖಿ ಅವ್ರು ಯಾರೋ ಫ್ರೆಂಡ್ ಜೊತೆಗೆ ಬೈಕಲ್ಲಿ ಹೋಗ್ತೀನಿ ಅಂದರು. ಏ ಇಲ್ಲ ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬಿಟ್ಟು ಸರಿ ಆಯಿತು ಎಲ್ಲರೂ ಹೋಗೋಣ ನಡೀರಿ ಅಂತ ಬಿಟ್ಟು ಆ ಫ್ರೆಂಡ್ಸ್ ಅವರೆಲ್ಲ ಬೈಕಲ್ಲಿ ಹೋದರು. ನಾವು ಆಟೋದಲ್ಲಿ ಹೋಗೋಣ ಅಂತ ಬಿಟ್ಟು ನಮ್ಮ ಕರ್ಕೊಂಡು ಆಟೋದಲ್ಲಿ ಹೋಗ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಳಿದ್ಬಿಟ್ಟು ಅಮ್ಮರು ಹೂವು ಹಣ್ಣು ಎಲ್ಲ ತ ಬಾಳೆಹಣ್ಣು ಅವನ್ನೆಲ್ಲ ತೊಗೊಳ್ತಾ ಇದ್ರು. ನಮ್ಮ ರಾಖಿಯಲ್ಲಿ ಎ ಟಿ ಎಮಲ್ಲಿ ಸ್ವಲ್ಪ ಅಮೌಂಟ್ ಬಿಡಿಸ್ಕೊಂಬರ್ಕಾಯ್ತು ಅಂತ ಬಿಟ್ಟು ನಮ್ಮ ರಾಖಿನ ಅಮೌಂಟ್ ಬಿಡಿಸ್ಕೊಂಬರ್ತೀನಿ ಅಂತ ಬಿಟ್ಟು ನೋಡಿ ಫ್ರೆಂಡ್ಸ್ ಹೋಗಿ ಬರ್ತಾ ಇದ್ದಾನೆ ಆಲ್ರೆಡಿ. ಹಾಗೆ ಫ್ರೆಂಡ್ ಹಾಗೆ ಫ್ರೆಂಡ್ಸ್ ಇದು ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ದಶರಥ ರಾಮೇಶ್ವರ ಗುಡ್ಡಕ್ಕೆ ಹೋಗಿದ್ದೀನಿ, ಆದರೆ ಜಾತ್ರೆ ಟೈಮಲ್ಲಿ ಅಂಬೋಡಿಯೋ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಸಿಕ್ಕಾಪಟ್ಟೆ ಅಂದರೆ ಹೇಳ್ಬಾರ್ದು, ಅಷ್ಟು ಜನ ಸೇರಿದ್ರು ಮಾತ್ರ. ನಾನು ಎಷ್ಟೊಂದು ಜನ ಸೇರ್ತಾರೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಇದೇನಪ್ಪ ಇದು ದುಡ್ಡಿನ ಸುರಿಮಳೆ ಅಂತ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ. ಎಷ್ಟೊಂದು ಜನ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ತಿಳ್ಕೊತಾರೆ ನಾನು ಹೇಳೋದ್ರಿಂದ. ಅಲ್ಲಿ ಏನಾದರೂ ಹರಕೆ ಏನಾದರೂ ಒತ್ತಿದ್ರೆ ಅದನ್ನು ಕಾಯಿನ ಹಾಕ್ತೀವಿ, ಇಷ್ಟು ಕಾಯಿನ ಹಾಕ್ತೀವಿ, ಇಲ್ಲ ಒಂದು ಚೀಲದಲ್ಲಿ ಅರ್ಧ ಚೀಲ ಒಂದು ಚೀಲ ಎಷ್ಟೊಂದು ಗಟ್ಟಲೆ ತಂದಿರ್ತಾರೆ ಫ್ರೆಂಡ್ಸ್ ಅವರು. ಇಷ್ಟು ಒಂದಕ್ಕೆ ಹತ್ತು ಪಟ್ಟು ಹಾಕ್ತೀವಿ ಅಂತ ಏನೋ ಬೇಡ್ಕೊಂಡಿರ್ತಾರೆ ಆ ರೀತಿಯಾಗಿ. ಇಲ್ಲ ನಮ್ಮ ಕೈಯಲ್ಲಿ ಒಂದು ಇಡಿ ಹಾಕ್ತೀವಿ, ಇಷ್ಟೇ ಹಾಕ್ಬೇಕು ಅಂತ ಕೇಳಲ್ಲ. ದೇವರಿಗೆ ದುಡ್ಡು ಹಾಕಿದರೆ ಖುಷಿ ಆಗುತ್ತೆ. ಅದೇ ಕಾಯಿನ್ಸ್ ಬರೀ ಹಾಕೋದು. ಕಾಯಿನ್ ಹಾಕಿದರೆ ಈಗ ಎಲ್ಲರೂ ಅಂದರೆ ಆ ದೇವರಿಗೆ ಅದನ್ನು ಯಾರೂ ತಗೊಳಲ್ಲ ಫ್ರೆಂಡ್ಸ್, ಅದನ್ನು ಅಲ್ಲಿರೋ ಜನಗಳೇ ತಗೊಂತಾರೆ. ಈಗ ಹಾಕಿರೋರು ಯಾರೂ ತಗೊಳಲ್ಲ, ಬೇರೆಯವ್ರು ಹಾಕ್ಲಿದಾರೆಲ್ಲ ಹೋಗಿರ್ತಾರಲ್ಲ ಅವರೇ ಅವ್ರು ಹಾಕಿದ್ರು ಸಹ ಎಲ್ಲರೂ ಹಾತ್ಕೊಂತಾರೆ. ಅಲ್ಲಿ ಅವರೇ ಹಾಕಿದ್ರು ಒಂದೊಂದು ಎರಡು ಎರಡು ಕಾಯಿನ ಹಾತ್ಕೊಂತಾರೆ, ಅಲ್ಲಿ ಏನೋ ಒಳ್ಳೇದಾಗುತ್ತೆ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್ ನೋಡಿ ಹೋಗ್ತಾ ಇದ್ದೀವಿ. ಇನ್ನೇನು ದಶರಥ ರಾಮೇಶ್ವರ ಗುಡ್ಡದಲ್ಲೇ ಇದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲಿ ಫುಲ್ ವ್ಯೂಸ್ ಹೆಂಗಿದೆ ಅಂತ ಬಿಟ್ಟು ರೋಡ್ ನೋಡಿ ಹೆಂಗೆ ಚಿಕ್ಕದಾಗಿದೆ ಅಂತ ಬಿಟ್ಟು ಸ್ವಲ್ಪ ಚಿಕ್ಕದಿದೆ ನೋಡಿ ಫ್ರೆಂಡ್ಸ್. ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಹಸಿರು ಗಿಡ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಬಿಟ್ಟು ವ್ಯೂ ಮಾತ್ರ ನಿಜವಾಗ್ಲೂ ಸಖತ್ತಾಗಿತ್ತು. ಅಲ್ಲಿ ಏನಪ್ಪ ಪ್ರಾಬ್ಲಮ್ಮು ಅಂದರೆ ಏನಾದ್ರು ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ನೆಟ್ವರ್ಕೇ ಇಲ್ಲ, ನೆಟ್ವರ್ಕೇ ಇಲ್ಲ, ಯಾವ ಫೋನು ಹೋಗಲ್ಲ ಬರಲ್ಲ, ಏನೂ ಇಲ್ಲ, ಏನು ಯೂಸ್ ಆಗ್ತಿಲ್ಲ ಫೋನು. ಏಕೆಂದರೆ ಫುಲ್ ಗುಡ್ಡದ ಮೇಲ್ಗಡೆ ಇರೋದಲ್ವ, ಹಂಗಾಗಿ ಅಲ್ಲೇನೋ ನೆಟ್ವರ್ಕು ಫುಲ್ಲು ಏನೇನು ಇರಲ್ಲ, ನೆಟ್ವರ್ಕೇ ಇರಲ್ಲ ಅಂದ್ಕೊಂಬಿಡಿ ಫ್ರೆಂಡ್ಸ್. ಅಲ್ಲಿ ಏನೋ ಒಂದು ವೀಡಿಯೋ ಏನಾದ್ರು ರೀಲ್ಸ್ ಮಾಡ್ತೀನಿ ಅಂದರೆ ಏನೂ ಆಗಲ್ಲ, ಅವೆಲ್ಲ ಫುಲ್ ಎಲ್ಲ ಫೋನ್ಗೆ ಏನೇನೂ ಹೋಗಲ್ಲ. ಇಲ್ಲಿಂದ ಸ್ವಲ್ಪ ದೂರ ಹೋಗುತ್ತಷ್ಟೇ, ನೆಕ್ಸ್ಟ್ ಅಲ್ಲಿಂದ ಅತ್ಲಾಗೆ ಫೋನೇ ಕನೆಕ್ಟ್ ಆಗಲ್ಲ ಯಾವುದೂ. ಹಾಗೆ ನೋಡಿ ಫ್ರೆಂಡ್ಸ್ ಗುಡ್ಡ ಎಲ್ಲ ಹೆಂಗಿದೆ ವ್ಯೂಸ್ ಎಲ್ಲ ಅಂತ ಬಿಟ್ಟು ನೋಡಿ ಸಕ್ಕತ್ತಾಗೈತೆ. ನಾನು ಜಾತ್ರೆ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಬಂದಿರೋದಲ್ವ, ನಾನು ಏ ಜನ ಇಲ್ಲ ಅಂದ್ಕೊಂಡು ಹಿಂಗೆ ಹೋಗ್ತಾ ಇದ್ದೀನಿ ವೀಡಿಯೋ ಎಲ್ಲ ಮಾಡ್ಕೊಂಡು. ಆಮೇಲೆ ನೋಡ್ತೀನಿ ಫುಲ್ ಆಶ್ಚರ್ಯ ಆಗ್ತೈತೆ, ಎಷ್ಟೋ ಜನ ಬಂದಿದ್ದರು, ನೀವೇ ನೋಡಿ ಗೊತ್ತಾಗುತ್ತೆ.
ಗೊತ್ತಿಲ್ಲ, ಇವಾಗ ಮುಂದೆ ಸೀದಾ ಬಿಡೋದು. ಏ ಇಲ್ಲ ಅಣ್ಣ, ಅಲ್ಲೇ ನಿಲ್ಸಿ ಹೋಗ್ತಾ ಇದೀನಿ. ಇಲ್ಲ, ಪೊಲೀಸ್ ಗಾಡಿ ನಿಂತಿತ್ತಲ್ಲ, ಅವ್ರು ಪರಿಚಯ. ನೋಡ, ಅಲ್ಲೇ ಗೇಟ್ ಐತಲ್ಲ, ಬ್ಯಾರಲ್ ಗೇಟ್, ಅಲ್ಲೇ ರೈಟ್ ಸೈಡ್ಗೆ. ಹಾ, ಫೋನ್ ಮಾಡಂತ ಅಣ್ಣ.
ಓ, ಪಾಪ ಎಲ್ಲ ಕೇಳ್ದ ಕಣಪ್ಪ.
ಈ ಈ ಅದೊಂದು ಪೀಟಿ ತಗೊಂಡ್ಬಿಟ್ಟು ಏ, ಹೂ ಅಂತ.
ಯಾರು?
ಏ,
ಇದೇನಿದು? ಹಾ ಹಾ
ಏಯ್.
ಅಮ್ಮ, ಜಾಡಿ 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 ಇಲ್ಲಿ.
ಗಾಡಿ
ಜಾಡಿ.
ಗಾಡಿ.
ಜಾತ್ರೆಗೆ ನೂರು ರೂಪಾಯಿ ಸಿಗ್ತವೆ, ಹೊರ ಕೇಳಿದ್ರೆ ಇನ್ನೂರು ಮುನ್ನೂರು ರೂಪಾಯಿ ಹೇಳ್ತವೆ.
ಭಕ್ತಾದಿಗಳು ಅಡುಗೆ ಮಾಡುವಂತವರಿಗೆ ತೊಂದರೆ ಕೊಡಬಾರದು. ಈ ಕಡೆ ಬನ್ನಿ, ಈ ಕಡೆ. ಭಕ್ತಾದಿಗಳು ಅಡುಗೆ ಮಾಡೋರಿಗೆ ತೊಂದರೆ ಮಾಡಬಾರದು. ತಮ್ಮಲ್ಲಿ ಮೊಬೈಲ್ ಅಥವಾ ಒಡವೆಗಳು ಒಡವೆಗಳ ಮೇಲೆ ಗಮನವಿರಲಿ. ಕೊಡಬಾರದು. ಯಾಕೆ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ತಮ್ಮಲ್ಲಿ ಇರುವಂತ ಮೊಬೈಲ್ ಅಥವಾ ಒಡವೆಗಳ ಮೇಲೆ.
ಇರು. ಹ್ಮ್.
ಎಷ್ಟು ಇಕ್ಕಟ್ಟಾಗತ್ತೆ ಇವ್ರು ಆರಾಮಾಗಿಲ್ಲ ಬರೋದು ಅಂದ್ರೆ.
ಯಾಕೆ ಪಾಪ ಕೆಳಗಿಳಿಸು, ಕೆಳಗಿಳಿಸ್ಬಿಡು ಪಾಪನ.
ಹಾಗೆ ಫ್ರೆಂಡ್ಸ್ ಇಲ್ಲಿ ಸಿಕ್ಕಾಪಟ್ಟೆ ಕೋತಿಗಳು ಇರ್ತವೆ. ಹಾಗೆ ದೇವಸ್ಥಾನ ಒಳಗಡೆನೇ ಹೋಗೋಕೆ ಬಿಡಲ್ಲ ಫ್ರೆಂಡ್ಸ್, ಅಷ್ಟು ಕೋತಿ ಇರ್ತವೆ. ಅಂದರೆ ಫಸ್ಟ್ ಅದಕ್ಕೇ ಎಡೆ ಇಟ್ಟು ಆಮೇಲೆ ಜನಗಳಿಗೆ ಊಟಕ್ಕೆ ಇಕ್ಕೋದು. ಯಪ್ಪ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಜನ ಅಂತ ಹೇಳ್ಬಿಟ್ಟು ದೇವ್ರದವ್ರ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಶಿವದೇವರಿತ್ತು, ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಅಷ್ಟು ಜನ ಇದ್ದರು ಮಾತ್ರ, ಎಲ್ಲ ತಳ್ಳಾಡ್ತಿದ್ರು. ಈಗ ಒಂದು ಸ್ವಲ್ಪ ಒಳಗಡೆ ಒಳಗಡೆ ಗುಹೆ ಥರ ಇತ್ತು, ಅದ್ರ ಒಳಗಡೆ ಹೋಗೋದು ಹಿಂಗೆ ಸೈಡಲ್ಲಿ ಹಿಂಗೆ ನುಸ್ಕೊಂಡು ಹೋಗ್ಬೇಕು. ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಳಕ್ಕೆ ಸರಿ ಆಗಲಿಲ್ಲ. ಯಾವಾಗಾರ ಫ್ರೀ ಟೈಮಲ್ಲಿ ಬಂದಾಗ ಫುಲ್ ದೇವ್ರ ದೇವರೆಲ್ಲ ಫುಲ್ ವೀಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಇವತ್ತಂತೂ ನಿಜವಾಗ್ಲೂ ಆಗಲೇ ಇಲ್ಲ. ಅವತ್ತಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ನೋಡಿ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ ಅಂದರೆ ಕಾಲಿಕ್ಕಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದರು. ನೋಡಿ ಫ್ರೆಂಡ್ಸ್ ಇಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ ಊಟ ಮುದ್ದೆ, ಆಮೇಲೆ ಉಳ್ಸೊಪ್ಪು, ಮುದ್ದೆ ಉಳ್ಸೊಪ್ಪು ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರಿಗೂ ಊಟಕ್ಕೆ ಇಡ್ತಾರೆ. ಇದೆಲ್ಲ ಮುಗ್ದಾದ್ಮೇಲೆ ಅಂಬೋಡಿ ಅದೆಲ್ಲ ಮುಗ್ದಾದ್ಮೇಲೆ ಪ್ರತಿಯೊಬ್ಬರಿಗೂ ಇಂಥವ್ರಿಗಿಲ್ಲ ಅಂದಂಗೆ ಪ್ರತಿಯೊಬ್ಬರಿಗೂ ಮುದ್ದೆ ಉಳ್ಸೊಪ್ಪು ಎಲ್ಲರಿಗೂ ಇಡ್ತಾರೆ. ಆಮೇಲೆ ನೋಡಿ ಫ್ರೆಂಡ್ಸ್ ಇಲ್ಲಿ ಹೊಂಡ ಇದು, ಇಲ್ಲೆಲ್ಲ ಗಂಗು ಸ್ನಾನ ಮಾಡೋರಿದ್ರೆ ಏನಾದ್ರು ಇಲ್ಲಿ ಗಂಗು ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಫ್ರೆಂಡ್ಸ್ ಎಷ್ಟು ಇದು ಆಳ ಇದೆ ಗೊತ್ತಾ ಅದು. ಅಲ್ಲೇ ಮೆಟ್ಲು ಮೆಟ್ಲೆಲ್ಲ ಇದೆ, ಅದು ಫುಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ಇವಾಗ, ಹಂಗಾಗಿ ಅದು ಕಾಣಿಸ್ತಾ ಇಲ್ಲ ಮೆಟ್ಲೆಲ್ಲ. ಆಮೇಲೆ ನಾವೆಲ್ಲ ನೀರು ತುಂಬಿಸ್ಕೊಂಬಿಟ್ಟು ಸರಿ ಹೋಗ್ಬಿಟ್ಟು ಜಾಗ ಇಟ್ಕೋಬೇಕು ಇವಾಗ. ಯಾಕೆಂದರೆ ಅಂಬು ಹೊಡಿಬೇಕಾದ್ರೆ ಆಮೇಲೆ ಕಾಯಿನೆಲ್ಲ ಎಸಿತಾರಲ್ಲ, ಎಷ್ಟೊಂದು ಜನಕ್ಕೆ ಬ್ಲಡ್ಡೆಲ್ಲ ಬಂದ್ಬಿಡುತ್ತೆ, ಆ ರೇಂಜಿಗೆ ಎಸಿತಾರೆ. ಹಂಗಾಗಿ ಎಲ್ಲ ಸೈಡಲ್ಲೇ ಒಂದೊಂದು ಸ್ವಲ್ಪ ಹೋಗ್ಬಿಟ್ಟು, ಪಾಪು ಬೇರೆ ಇದ್ದ, ನಾವಾದರೆ ಸ್ವಲ್ಪ ಮುಂದೆ ನಿಂತ್ಕೊಂಡು ನೋಡ್ಬೋದಾಗಿತ್ತು. ಪಾಪು ಇದ್ನ ಇದ್ನಲ್ಲ ಅಂತ ಹೇಳ್ಬಿಟ್ಟು ನೋಡಿ ಫ್ರೆಂಡ್ಸ್ ಇಲ್ಲಿ ಎಲ್ಲ ಇಲ್ಲ ಅಲ್ಲೆಲ್ಲ ಅಲ್ಲೆಲ್ಲ ಎಲ್ಲ ಬಂದು ಕೂತ್ಕೊಂಡಿದ್ದಾರೆ ನೋಡಿ. ಇಲ್ಲಿಂದ ಎಷ್ಟೊಂದು ಜನ ದುಡ್ಡೆಲ್ಲ ಕಾಯಿನೆಲ್ಲ ಎಸಿತಾ ಇದ್ರು. ನಾವು ಹೋದ ವರ್ಷ ಪಾಪುಗೆ ಎಸ್ತಿದ್ವಿ, ಅಂದರೆ ಇಲ್ಲಿ ಬಂದಿರಲಿಲ್ಲ, ದಶರಥ ರಾಮೇಶ್ವರಕ್ಕೆ ಬಂದಿಲ್ಲ, ಕಂಚಿ ಕಂಚಿಪುರಕ್ಕೆ ಹೋಗಿದ್ವಿ, ಅಲ್ಲೇ ಹೋಗಿದ್ವಿ ಊರಿಗೆ, ಅಲ್ಲಿ ಹೋಗಿದ್ವಲ್ಲ. ಹಂಗಾಗಿ ಇಲ್ಲಿ ದಶರಥ ರಾಮೇಶ್ವರ ಜಾತ್ರೆಗೆ ಇದೆ ಫಸ್ಟ್ ಟೈಮ್ ಬಂದಿರೋದು. ಆಮೇಲೆ ನೋಡಿ ಫ್ರೆಂಡ್ಸ್ ಅಲ್ಲಲ್ಲೇ ಇನ್ನೂ ಸ್ವಲ್ಪ ಜನ ಇನ್ನೂ ಇಷ್ಟಿದ್ದಾರಲ್ಲ ಅಂತ ಹಿಂಗೆ ಆಡ್ತಾ ಇದ್ವಿ. ಆಮೇಲೆ ದೇವ್ರು ಓಡೋ ಟೈಮಲ್ಲಿ ಫುಲ್ ಅಲ್ಲೆಲ್ಲೂ ಜಾಗನೇ ಇಲ್ಲ, ಅಷ್ಟು ಜನ ತುಂಬ್ಕೊಂಡಿದ್ರು. ನೋಡಿ ಫ್ರೆಂಡ್ಸ್ ಎಲ್ಲ ಈ ಕಡೆ ಮೇಲ್ಗಡೆ ಹತ್ತು ಬಂದ್ಬಿಟ್ಟು, ಈ ಕಡೆ ಗುಡ್ಡ ಸೈಡೆಲ್ಲ ಮೇಲ್ಗಡೆ ಹತ್ತು ಬಂದ್ಬಿಟ್ಟು ಎಲ್ಲ ಕೂತ್ಕೊಂಡಿದ್ವಿ. ಗುಡ್ಡ ಮಾತ್ರ ಸೊರ್ಯಾದ ಗುಡ್ಡ ಫ್ರೆಂಡ್ಸ್, ನೋಡಿ ಹೆಂಗಿದೆ ಅಂತ ಬಿಟ್ಟು ಫುಲ್ ಹಸ್ರಾಗಿದೆ. ಏನಾದ್ರು ಪ್ರಾಣಿ ಏನಾದ್ರು ಬಂದರೂ ಗೊತ್ತಾ ಗೊತ್ತೇ ಆಗಲ್ಲ. ಆ ಕಡೆ ಎಲ್ಲ ನೋಡಿ ಮುಂದೆಲ್ಲ ಎಷ್ಟೊಂದು ಬೆಳೆದಿದೆ ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್ ಮೆಲ್ಲಗೆ ಮೆಲ್ಲಗೆ ಮೆಲ್ಲ ಮೆಲ್ಲಕ್ಕೆ ಎಷ್ಟೊಂದು ಜನ ಆದರೂ ಸಿಕ್ಕಾಪಟ್ಟೆ ಜನ ಆಗೋದ್ರು ಮಾತ್ರ. ಬನ್ನಿ ಇವಾಗ ನೀವೇ ನೋಡ್ತಿರಲ್ವ ದೇವರಿಗೆ ಯಾವ ರೀತಿಯಾಗಿ ಅಂಬು ಹೊಡಿತಾರೆ, ಆಮೇಲೆ ಯಾವ ರೀತಿಯಾಗಿ ದೇವರಿಗೆ ಅದು ಎಷ್ಟು ಚೆನ್ನಾಗಿ ಎಲ್ಲಿ ಕಾಯಿ ನೆಸಿತಾರೆ ಅಲ್ಲಿ ಹೋಗ್ಬಿಟ್ಟು ಮುಂದೆ ಹೋಗ್ಬಿಟ್ಟು ಹಿಂಗೆಲ್ಲ ಈ ಥರ ಎಲ್ಲ ಎಲ್ಲ ಆಡ್ಕೊಂಡು ಡ್ಯಾನ್ಸ್ ಮಾಡೋದು. ಆಮೇಲೆ ಸರಿ ನಾವು ಸ್ವಲ್ಪ ಹೊತ್ತು ಪಾಪು ಸಿಕ್ಕಾಪಟ್ಟೆ ಆಟ ಮಾಡ್ತಿದ್ದ, ಅವ್ನು ಕುತ್ಕೊಂಡೇ ಇಲ್ಲ. ಹಂಗಾಗಿ ಸರಿ ಕೆಳಗಡೆ ಹೋಗಿ ಏನಾರು ಕೊಡಿಸ್ಕೊಂಬರ ಅಂತಬಿಟ್ಟು ಆಲ್ರೆಡಿ ಒಂದು ಟ್ಯಾಕ್ಟ್ರಿನ ಏನೋ ಕೊಡಿಸ್ಕೊಂಬಂದಿದ್ದಾರೆ ಪಾಪ, ಸೊ ಪಿ ಪಿನೋ ಅದನ್ನು ಮತ್ತೆ ಸರಿ ಏನಾದ್ರು ಇನ್ನೊಂದು ಏನಾದ್ರು ಕೊಡಿಸ್ಕೊಂಬರ ಅಂತಬಿಟ್ಟು ಕೆಳಗಡೆ ಹೋದ್ವಿ. ಹಂಗೆ ಕೆಳಗಡೆ ಹೋಗ್ಬಿಟ್ಟು ನಾನು ನಮ್ಮ ಅಕ್ಕನೂ ಜ್ಯೂಸ್ ಎಲ್ಲ ಕುಡ್ಕೊಂಡು ಬಂದ್ವಿ. ಯಾಕೆಂದರೆ ಪಾಪು ಕೂತ್ಕೊಳಕ್ಕೆ ಬಿಡಲಿಲ್ಲ, ಅಷ್ಟು ಆಟ ಮಾಡ್ತಿದ್ದ. ನಾವು ಸ್ವಲ್ಪ ಹೊತ್ತು ನೋಡಿ ಕೂತ್ಕೊಂಡಿದ್ವಿ, ಅವನೇನಂದ್ರೂ ಕೂತ್ಕೊಳಕ್ಕೆ ಬಿಡಲಿಲ್ಲ. ಸ್ವಲ್ಪ ಹೊತ್ತೇನೋ ಕೂತಿದ್ದ, ಬಿಸಿಲು ಬೇರೆ ಸ್ಟಾರ್ಟ್ ಆಯಿತು. ಛತ್ರಿ ಎಲ್ಲ ತೊಗೊಂಡೋಗಿದ್ವಿ, ಹಂಗಾದ್ರೂ ಅವನು ಸಿಕ್ಕಾಪಟ್ಟೆ ಆಟ ಮಾಡ್ದ. ಸರಿ, ನಮ್ಮ ರಾಕಿನೂ ಅವ್ರ್ಯಾರೋ ಫ್ರೆಂಡ್ ಬಂದಿದ್ರಲ್ವ, ಹಂಗಾಗಿ ಮತ್ತೆ ಇನ್ನೊಂದ್ಸತಿ ದರ್ಶನ ಮಾಡ್ಕೊಂಬರ್ತೀವಿ ಅವಣ್ಣ ಜೊತೆಗೆ ಅಂತ ಬಿಟ್ಟು ಅವನು ಮತ್ತೆ ಹೋಗಿದ್ದ. ಸರಿ, ಅಷ್ಟರಲ್ಲಿ ನಾವು ಕಬ್ಬಿನ ಜ್ಯೂಸ್ ಕುಡ್ಕೊಂಬರೋಣ ನಡಿ ಅಂತ ಬಿಟ್ಟು ನಾನು ನಮ್ಮ ಅಕ್ಕ ಕೆಳಗಡೆ ಇಳಿದು ಹೊರಟ್ವಿ. ಅಲ್ಲೆಲ್ಲ ಪಾಪುಗಾಟ ಸಾಮಾನು ತಗೊಂಡು ಕಬ್ಬಿನ ಜ್ಯೂಸ್ ಕುಡಿದ್ವಿ. ಅಷ್ಟೊತ್ತಿಗೆ ದೇವ್ರು ಹೊರಟೇ ಬಿಡ್ತು. ಸರಿ ಆಯಿತು ಅಮ್ಮ, ನೀನು ಅಲ್ಲೇ ನಿಂತ್ಕೊಂಡು ನೋಡು, ನಾವು ಇಲ್ಲೇ ಇರ್ತೀವಿ, ಮತ್ತು ಜನದಲ್ಲಿ ಯಾಕೆ ಅಂತ ಬಿಟ್ಟು ಮತ್ತೆ ಹತ್ತು ಬರೋಕ್ಕೆ ಸರಿಯಾಗಲ್ಲ ಅಂತ ಬಿಟ್ಟು ನಮ್ಮಮ್ಮ ಇಲ್ಲೇ ನಿಂತ್ಕೊಂಡು ನೋಡಿದ್ರು. ನಾನು ನಮ್ಮ ಅಕ್ಕ ಪಾಪು ನಾವು ಅಲ್ಲೇ ನಿಂತ್ಕೊಂಡು ಅಲ್ಲಿ ದೇವ್ರನ್ನ ನೋಡ್ತಾ ಇದ್ವಿ. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಕಾಯಿನ್ಗಳನ್ನೆಲ್ಲ ಸುರಿಬಿಡ್ತಾರೆ ನೋಡಿ. ಲಕ್ಷಾಂಗಟ್ಲೆ ತು ಎಲ್ಲ ಕಾಯಿನ್ಗಳನ್ನೆಲ್ಲ ಎಸಿತಾರೆ ದೇವ್ರ ಮೇಕೆ. ನೋಡಿ ಎಷ್ಟೋ ನೀವೇ ನೋಡ್ತೀರಲ್ವ, ಸಿಕ್ಕಾಪಟ್ಟೆ ಜನ ಕಾಯಿನೆಲ್ಲ ತೂರ್ತಾರೆ. ಆದರೆ ಅದನ್ನೆಲ್ಲ ದೇವ್ರಿಗೆ ಏನು ಕೊಡಲ್ಲ, ಎಲ್ಲ ಭಕ್ತರುಗಳೇ ತಗೊತಾರೆ. ಅದೇನು ದೇವ್ರಿಗೆ ಒಂದು ರೂಪಾಯಿನೂ ಇಟ್ಕೊಳ್ಳಲ್ಲ. ಅಲ್ಲಿ ಹೋಗಿರ್ತಕ್ಕಂಥ ಜನನ ಎಲ್ಲ ಎಸ್ತಿರ್ತಾರಲ್ಲ ಅವರೆಲ್ಲ ತಗೊತಾರೆ. ಫ್ರೆಂಡ್ಸ್ ಒಬ್ಬರು ರಕ್ತನೇ ಬಂದ್ಬಿಟ್ಟಿತ್ತು, ಅಷ್ಟು ರಶ್ ಇರುತ್ತೆ ಫ್ರೆಂಡ್ಸ್. ನೀವೇ ನೋಡ್ರಿ, ಇವಾಗ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಕಾಯಿನೆಲ್ಲ ತೂರ್ತಾರೆ ಅಂತ ಬಿಟ್ಟು. ನೋಡಿ ನಿಮಗೂ ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಸ್, ಅಲ್ಲಿ ಅಲ್ಲಿ ಬೋರ್ಡ್ ಕಾಣಿಸ್ತಿದೆಯಲ್ಲ, ರೆಡ್ ಕಲರೆಲ್ಲ ಬೋರ್ಡು ಕಾಣಿಸ್ತಿದೆ ಲೈಟಿಂಗ್ಸಲ್ಲಿ. ಅದ್ರ ನೋಡಿ ಫ್ರೆಂಡ್ಸ್, ಅಲ್ಲಿ ಫುಲ್ಲು ದೊಡ್ಡ ಬಂಡೆ, ಆ ಬಂಡೆ ಒಳಗಡೆನೆ ದೇವ್ರಿರೋದು ಫ್ರೆಂಡ್ಸ್, ಶ್ರೀ ದಶರಥ ರಾಮೇಶ್ವರ ದೇವ್ರಿರೋದು.
ದುಡ್ಡಿನ ಸುರಿಮಳೆ.
ಮುಖ ನೋಡ, ಅಲ್ಲಿ ಚೀಲ ಹಿಡ್ಕೊಂಡಿರೋದ.
ಅಲ್ಲ.
ಮುಖ ನೋಡ, ಚೀಲದಾಗ ಎಷ್ಟಿದೆ.
ಹಾ, ಹೆಂಗ್ ತೋರ್ತೈತ್ ನೋಡ್ರಿ ಅಲ್ಲಿ. ಏ, ಅಲ್ಲಿ ಬಾರಿ ಸುಳಿ ಸುರಿಮಳೆ ಕಣ. ಎಷ್ಟಾಗುತ್ತೆ ಅಷ್ಟು ದೋಚ್ಕೊಂಡ್ ಬರೋದು ಇದು. ಅಯ್ಯೋ ಅಯ್ಯೋ ಅಯ್ಯೋ, ಏನಣ್ಣ ಅದು? ಇಲ್ಲಿಗೆಲ್ಲ ಸಿಡಿತಿದಾವಣ್ಣ.
ಹಾಗೆ ನೋಡಿರಲ್ವ ಫ್ರೆಂಡ್ಸ್, ದೇವರು ಎಷ್ಟು ಖುಷಿಯಿಂದ ಹೋಯ್ತು ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ಇಲ್ಲೆಲ್ಲ ಊಟಕ್ಕೆ ಹಾಕ್ತಾರೆ ಅಂತ ಹೇಳಿದಲ್ವ, ರಾಗಿ ಮುದ್ದೆ ಹುಲ್ಸೊಪ್ಪು ಹಾಕ್ತಾಯಿದ್ರು ನೋಡಿ ಫ್ರೆಂಡ್ಸ್. ಎಲ್ಲ ಕ್ಯೂನು ಎಷ್ಟೊಂದು ಜನ ಅಲ್ಲಿ ಎಲ್ಲೆಲ್ಲಿ ನಿಂತಿದ್ರು ಅಲ್ಲೆಲ್ಲ ಕುತ್ಕೊತಾ ಇದ್ರು. ನಮ್ಮಮ್ಮ ಬಾ ಕುತ್ಕೊಳ್ಳೋಣ ಅಂದರು, ಸೊ ನಾವು ಕುತ್ಕೊಂಡ್ವಿ. ಇನ್ನೂ ಒಂದು ಎರಡು ಮೂರು ಗಂಟೆ ಟೈಮ್ ಆಗುತ್ತೆ ಸರಿ, ಸಿಕ್ಕಾಪಟ್ಟೆ ಜನ ಆದರೂ ಪಾಪನ ಆಟ ಮಾಡೋಕೆ ಸ್ಟಾರ್ಟ್ ಮಾಡ್ದ ಅಂತ ಬಿಟ್ಟು ಬೇಡ ಅಂತ ಬಿಟ್ಟು ನಾವು ಹೊರಟ್ವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪ್ಲೀಸ್ ನನ್ನೆಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. Okay, bye.